ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಮಹೇಂದ್ರ ಕುಮಾರ್. ಸೊ ನಾನು ಮೊನ್ನೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ಲಿಂಗೋತ್ತೇಜನ ಸಮಸ್ಯೆ ಹಾಗೂ ಶೀಘ್ರ ಸ್ಖಲನ, ಇದರ ಬಗ್ಗೆ ನಾಚಿಕೆ ಬೇಡ, ಪರಿಹಾರ ಇದೆ ಅಂತ ಹೇಳಿ. ಸೊ ಅದರ ಬಗ್ಗೆ ಅದ್ರ ಮೇಲೆ ಇಷ್ಟೊಂದು ವ್ಯೂಸ್ ಬಂದಿದೆ, ಲಕ್ಷಾನುಗಟ್ಲೆ ವ್ಯೂಸ್ ಬಂದಿದೆ. ಕೇವಲ ಎರಡೇ ದಿವಸದಲ್ಲಿ ಒಂದು ಲಕ್ಷಕ್ಕಿಂತ ಹೆಚ್ಚು ವ್ಯೂಸ್. ನಂದು ವಿಡಿಯೋ ನೋಡಿಲ್ಲ ಅಂದ್ರೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಹಾಗೂ ಯೂಟ್ಯೂಬ್ ಪೇಜ್ ನಲ್ಲಿ ಹೋಗ್ಬಿಟ್ಟು ವಿಡಿಯೋ ನೋಡಿ. ಅದಕ್ಕೆ ಅದ್ರಲ್ಲಿ ಒಂದು ಮಾತ್ರೆ ಹೇಳಿದ್ದೀನಿ, ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದೆ. ಈ- ಇಲ್ಲಿವರೆಗೂ ಒಂದು ಸ್- ಆ, ಒಂದು ನಾಲ್ಕರಿಂದ ಐದು ಸಾವಿರ ಜನ ಕಾಲ್ ಮಾಡಿದ್ದಾರೆ. ಐದುನೂರಿಂದ ಆರ್ನೂರು ಜನ ಮೆಡಿಸಿನ್ ಆರ್ಡರ್ ಮಾಡಿ ಪ್ಲೇಸ್ ಮಾಡಿ ಅವ್ರಿಗೆ ಕೊರಿಯರು ಆಗಿದೆ. ಸೊ ಬಹಳಷ್ಟು ಜನರ ತಲೆಯಲ್ಲಿ ಇದ್ದಿದ್ದು, ಸರ್ ಇದು ಮೆಡಿಸಿನ್ ಅಲ್ಲಿ ಏನಿದೆ, ಇದರಲ್ಲಿ ಏನು ಕಂಟೆಂಟ್ ಇದೆ? It's mainly purely Ayurvedic preparation, ಅರ್ಥ ಆಯ್ತಾ? ಯಾವ್ದ್ಯಾವ್ದಿದೆ ಸರ್ ಅಂತಂತಂದ್ರೆ ಅಶ್ವಗಂಧ, ಸ್ವರ್ಣ ಭಸ್ಮ, ಸಫೇದ್ ಮುಲಸಿ, ವರಹಿ, ಲಿಕೋರೈಸ್, ಶಿಲಾಜೀತ್, ಅರ್ಥ ಆಯ್ತಾ? ಆಮೇಲೆ ವಿದ್ರಾಹಿ ಕಾಂಡ್, ಈ ತರದ್ದು ಬಹಳಷ್ಟು ಕಂಟೆಂಟ್ ಇದೆ. ಓಕೆ, ಒಂದು ಹದಿನೈದರಿಂದ ಇಪ್ಪತ್ತು ಗಿಡಮೂಲಿಕೆಗಳಿಂದ ತಯಾರಾಗಿರೋ ಒಂದು ಮೆಡಿಸಿನ್ ಅದು. ಸೊ ಅದನ್ನ ದಿನ ಒಂದು ಇಲ್ಲ ಎರಡು ರಾತ್ರಿ ಹಾಲಲ್ಲಿ ಅಥವಾ ಬಿಸಿನೀರಲ್ಲಿ ತಗೊಂಡಾಗ ನಿಮ್ಗೆ ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ ಫಾರ್ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂಡ್ ಈ ಪ್ರೀ ಮೆಚೂರ್ ಎಜಾಕ್ಯುಲೇಷನ್ ಅಥವಾ ಆ, ಈ ಅತ್- ಶೀಘ್ರ ಸ್ಖಲನ, ಅತಿ ಶೀಘ್ರ ಸ್ಖಲನ. ಸೊ ಕೇವಲ ಏಜ್ ಆದವ್ರಿಗೆ ಮಾತ್ರ ಇದು ಸಮಸ್ಯೆ ಇದೆ ಅಂತಲ್ಲ ಇವೆಲ್ಲ. ಸೊ ಇವತ್ತು ಮದ್ವೆ ಆಗಿರೋರ್ಗೂ ಇದೆ, ಆ, ಹೆಂಗ್ ಕಾಲೇಜ್ ಹೋಗೋ ಹುಡುಗರಿಗೂ ಇದೆ, I T B T ಪ್ರೊಫೆಷನಲ್ಸ್ಗೆ, business ಮೆನ್ಸ್ಗೆ. ಯಾಕೆ? ಒತ್ತಡ, ಕೆಲಸದ ಒತ್ತಡ, ಈ ನಮ್ ಜನಜೀವ ಜಂಜಾಟ, ಲೈಫ್ ಸ್ಟೈಲು, ನಾವು ತಿಂತಾ ಇರೋ ಆಹಾರ ಯಾವುದು ಸರಿ ಇಲ್ಲ. ಹಂಗಾಗ್ಬಿಟ್ಟು ಏನಂದ್ರೆ psychological E D plus premature ejaculation, physical ಅಂದ್ರೆ ಬಹಳಷ್ಟು ಜನ ಡಯಾಬಿಟಿಸ್ ಇರೋರ್ಗೆ, ಹೈಪರ್ ಟೆನ್ಷನ್ ಇರೋರ್ಗೆ, ಕೆಲವೊಬ್ರು ಮಾತ್ರೆ ತಗೊಂಡ್ಬಿಟ್ಟು, ಕೆಲವೊಬ್ರು ಆಲ್ಕೋಹಾಲ್ ತಗೊಂಡು, ಸೊ ಸಿಚುಯೇಷನಲ್ಲು, ಪರ್ಫಾರ್ಮೆನ್ಸ್ ಆಂಗ್ಸೈಟಿ, ಸ್ಟ್ರೆಸ್ಸು ಈ ತರ ಆಗ್ಬಿಟ್ಟು ಹತ್ತರಲ್ಲಿ ಒಂದು ಏಳು ಜನಕ್ಕೆ ಇವತ್ತು ಎರೆಕ್ಟೈಲ್ ಡಿಸ್ಫಂಕ್ಷನ್ ಹಾಗೂ ಪ್ರಿಮೆಚೂರ್ ಎಜಾಕ್ಯುಲೇಷನ್ ಸಮಸ್ಯೆ ಇದೆ. ಓಕೆ, ಸೊ ಇದೊಂದು ಬ್ಯೂಟಿಫುಲ್ ಡ್ರಗ್. ಅದ್ರ ಜೊತೆಗೆ ನಾವು ಕೆಲವೊಂದ್ಸಲ ಈ ಒಂದು ಇಂಗ್ಲಿಷ್ ಮೆಡಿಸಿನ್ಸ್ ಕಂಬೈನ್ ಮಾಡಿನೂ ಕೊಡ್ತಾ ಇದ್ದೀವಿ. ಸೊ ಯಾರ್ಯಾರಿಗೆ ಬೇಕು ಅವರು ಈ ಕೆಳಗಡೆ ಕೊಟ್ಟಿರೋ ಒಂದು ವಾಟ್ಸ್ಆ್ಯಪ್ ನಂಬರ್ಗೆ ನೀವು ಆ, ಏನೋ ಮೆಡಿಸಿನ್ ಬೇಕಾದ್ರೆ, ಒಂದ್ ತಿಂಗಳದು ಎರಡು ತಿಂಗಳದು ಬೇಕಾದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಒಂದು ಅಡ್ರೆಸ್ ಕಳಿಸಿ, ಪಿನ್ ಕೋಡ್, ಫೋನ್ ನಂಬರ್ ಸಮೇತ. Cash on delivery option available ಇದೆ. ಓಕೆ, ನಿಮಗೆ ಎಷ್ಟು ತಿಂಗಳದ್ದು ಬೇಕಾದ್ರೂ ಕಳಿಸ್ಕೊಡ್ತೀವಿ. ಕ್ಯಾಶ್ ಆನ್ ಡೆಲಿವರಿ ಇದೆ. ಇಲ್ಲ ಮೊದಲೇ ನೀವು ಅಮೌಂಟ್ ಕಳಿಸಿದ್ರು ನಾವು ನಿಮಗೆ ಕಳಿಸ್ಕೊಡ್ತಾ ಇದೀವಿ. ನಮಸ್ಕಾರ.